ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಂಡೇ ಆದ ಕಾರಣ ನಾನು ಎರಡು ಮಟನ್ ರೆಸಿಪೀಸ್ ಮಾಡಿದ್ದೀನಿ. ಒಂದು ಮಟನ್ ಸಾಂಬಾರ್ ಮತ್ತು ಇನ್ನೊಂದು ಮಟನ್ ಗ್ರೇವಿ. ಮಟನ್ ಸಾಂಬಾರ್ ಅಂದರೆ ತುಂಬ ತೆಳುವಾಗಿ ಮುದ್ದೆ ಜೊತೆ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಇರುತ್ತೆ. ಒಂದು ಸರ್ತಿ ಖಂಡಿತ ನೀವು ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಸರ್ವ್ ಮಾಡಿಕೊಂಡು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಿದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಾ, ಎಲ್ಲ ರೆಡಿ ಇದೆ. ಯಾವ ರೀತಿ ಇದೆ ನೋಡಿ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ ತಿನ್ನಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಮುದ್ದೆ ಜೊತೆ ಸಾಂಬಾರು ಸೂಪರಾಗಿರುತ್ತೆ. ಮಟನ್ ಸಾಂಬಾರು ಅಂದರೆ ಇನ್ನೂ ಟೇಸ್ಟಾಗಿರುತ್ತೆ. ತಿಳಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ಒಂದು ಪ್ಯಾನಲ್ಲಿ ಇದು ಸ್ಟಾರ್ ಹೂವು, ಲವಂಗ, ಚಕ್ಕೆ, ಏಲಕ್ಕಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕೋದು. ಇಲ್ಲಿ ನಾನು ಅಚ್ಕರದ ಪುಡಿ ಹಾಕೋತಾ ಇಲ್ಲ, ಹೀಗಾಗಿ ನಾನು ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಅದನ್ನು ಕೂಡ 1 ಟೇಬಲ್ ಸ್ಪೂನಷ್ಟು, ಜಾಸ್ತಿ ಎಣ್ಣೆ ಏನು ಬೇಕಾಗಿಲ್ಲ. ಮತ್ತು ಜೀರಿಗೆ ಮತ್ತು ಸೋಂಪು ಕಾಳು ಎಲ್ಲ ಮತ್ತು ಮೆಣಸು, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಕ್ಲೀನಾಗಿ ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳಿ. ಇದ್ರ ಜೊತೆ ಮತ್ತು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಸೊ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರಲಿ. ತರಕಾರಿ ನಾವು ಫ್ರೆಶ್ಶಾಗಿ ಯೂಸ್ ಮಾಡಿದ್ರೆ ಅದ್ರ ಫ್ಲೇವರು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ನಾನು ಇಲ್ಲಿ ಬೆಳ್ಳುಳ್ಳಿ ತೊಗೋತಾ ಇದ್ದೀನಿ ಮತ್ತು ಜೊತೆಯಲ್ಲೇ ಶುಂಠಿ ತೊಗೋತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನಾನು ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಬೇಕು ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಮುಷ್ಟಿಯಷ್ಟು ನಾವು ಕೊಬ್ಬರಿ ತೊಗೋಬೇಕು. ಕೊಬ್ಬರಿ ಹಸಿ ಕೊಬ್ಬರಿನೇ ತೊಗೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಅದೇ ಥರ ಈರುಳ್ಳಿ ಮತ್ತು ಟೊಮಾಟೊ ತೊಗೊಳ್ಳಿ. ಇದು ನೋಡಿ, ಇದು ಪೇಸ್ಟ್ ಆಗಿದಾಗ ಈ ರೀತಿ ಬರುತ್ತೆ ನಮಗೆ. ಪೇಸ್ಟ್ ಆದಮೇಲೆ ಇಲ್ಲಿ ನೋಡಿ, ನಾನು ಮಟನನ್ನು ತೊಳೆದ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಆ ತೊಳೆದಿರೋದು ನೀರೆಲ್ಲ ಹೋಗೋಷ್ಟು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಎಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ. ಎಣ್ಣೆ ಆದಮೇಲೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳ್ಳಿ, ಕ್ಲೀನಾಗಿ ಕಲಸಿಟ್ಕೊಳ್ಳಿ. ಅದೇ ಥರ ನೋಡಿ, ಉಪ್ಪು ಹಾಕೋತಾ ಇದ್ದೀನಿ. ಇಲ್ಲಿ ನಾವು ಮಟನ್ಗೆ ಬೇಯಿಸೋಕ್ಕೆ ಇಡೋವಾಗ ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮಟನ್ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಉಪ್ಪನ್ನ. ಸ್ವಲ್ಪ ಹಾಕಿದರೆ ಕಡಿಮೆ ಆಗಿಬಿಡುತ್ತೆ, ಸಪ್ಪೆ ಆಗುತ್ತೆ. ಹೀಗಾಗಿ ಕ್ಲೀನಾಗಿ ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ನೋಡಿ, ಅದು ನಾನು ಪೀಸಸ್ ಮುಳುಗೋಷ್ಟು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಪೀಸಸ್ ಮುಳುಗೋಷ್ಟು ಹಾಕಿದರೆ ಮಟನ್ ಚೆನ್ನಾಗಿ ಬೇಯುತ್ತೆ. ಇವಾಗ ಬನ್ನಿ, ಕುಕ್ಕರಲ್ಲಿ ವಿಜಿಲ್ ಆಗಿದೆ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಮಾಡೋಣ. ಒಂದು ಪಾತ್ರೆ ಕಾಯ್ಸೋಕೆ ಇಟ್ಬಿಟ್ಟು ನಾನು ಎಣ್ಣೆ ಹಾಕಿದ್ದೀನಿ. ನಾನ್ ವೆಜ್ಜಿಗೆ ಆಲ್ಮೋಸ್ಟ್ ಆಲು ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇವಾಗ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಮಾಡ್ಕೊಳ್ಳಿ. ಫ್ರೈ ನೋಡಿ, ಈ ಥರ ಬ್ರೌನ್ ಕಲರ್ ಆದಮೇಲೆ ಇದಕ್ಕೆ ನಾವು ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಎಕ್ಸ್ಟ್ರಾ ನಾವು ಟೊಮಾಟೊ ಹಾಕಬೇಕಂತ ಏನಿಲ್ಲ, ಏನಕ್ಕೆ ಅಂದರೆ ನಾವು ಟೊಮೊಟೊ ಮಿಕ್ಸರಲ್ಲೇ ಹಾಕಿರೋದ್ರಿಂದ ಡೈರೆಕ್ಟಾಗಿ ಹಾಕೋಣ. ಬರೀ ಈರುಳ್ಳಿ ಮಾತ್ರ ಹಾಕೊಂಡ್ಬಿಟ್ಟು ನಾವು ಪೇಸ್ಟ್ನ ಕ್ಲೀನಾಗಿ ಅದರದ್ದು ಹಸಿ ಸ್ಮೆಲ್ ಹೋಗೋಷ್ಟು ನಾವು ಎಣ್ಣೆಲಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾವು ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೊಳ್ಳೋಣ. ಮೊದಲೇ ನಾವು ಮಟನ್ ಬೇಯಿಸುವಾಗ ನಾವು ಅರ್ಶಿನ ಪೌಡ್ರ್ ಹಾಕಿದ್ದೀವಿ. ಇವಾಗ ಗರಂ ಮಸಾಲ ಪೌಡ್ರು ಮತ್ತು ಧನಿಯಾ ಪೌಡ್ರು ಹಾಕೋತಾ ಇದ್ದೀನಿ. ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ಥರ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೋಡಿ, ನಾವು ಮಟನ್ ಬೇಯಿಸೋಕ್ಕಿಟ್ಟಿದ್ದಲ್ಲ, ಇವಾಗ ಬೆಂದಿದೆ. ಇವಾಗ 4 to 5 whistles ಹಾಕ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ ಮಟನ್ನು. ಮಟನ್ ಹಾಕೋತಾ ಇದ್ದೀನಿ ಕ್ಲೀನಾಗಿ. ಮತ್ತು ಮಟನ್ ಬೇಯ್ದು ಮತ್ತು ಆ ನೀರು ಇರುತ್ತಲ್ವ, ಆ ನೀರನ್ನ ನೀವು ವೇಸ್ಟ್ ಅಂತ ಹೇಳ್ಬಿಟ್ಟು ಚೆಲ್ಲಕ್ಕೆ ಹೋಗ್ಬೇಡಿ. ಅದು ನೀರು ಎಲ್ಲನೂ ಯಾವುದು ವೇಸ್ಟ್ ಮಾಡ್ದಿರಂಗೆ ಯೂಸ್ ಮಾಡಬೇಕು. ನೋಡಿ, ಇವಾಗ ನಾನು ಪೀಸಸ್ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಳ್ಳಿ, ಏನಕ್ಕಂದರೆ ಮಸಾಲೆಗೆಲ್ಲ ನಮಗೆ ಉಪ್ಪು ಸ್ವಲ್ಪ ಬೇಕಾಗುತ್ತೆ. ಹೀಗಾಗಿ ನೋಡಿ, ಮಸಾಲೆ ಎಲ್ಲ ಕ್ಲೀನಾಗಿ ಮಟನ್ಗೆ ಕಲಿಸ್ಬೇಕು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅದು ಮಸಾಲೆ ಇರುತ್ತಲ್ವ, ಮಟನ್ ಹೀರ್ಕೊಳ್ಳೋಕ್ಕೆ ನಾವು ಬಿಡಬೇಕು. ಅದಾದಮೇಲೆ ನಾವು ನೋಡಿ, ಅದು ನೀರಿದೆ ಅಲ್ವಾ, ನೀರು ಇವಾಗ ಆ್ಯಡ್ ಮಾಡ್ಕೋಬೇಕು. ನಮಗೆ ಎಕ್ಸ್ಟ್ರಾ ನಮಗೆ ಮಸಾಲೆ ಜೊತೆ ಮಟನ್ ಬೇಯಿಸಬೇಕು ಅಂತಂದರೆ ನಮಗೆ ಅದೇ ನೀರನ್ನೇ ಬೇಯಿಸ್ಕೋಬೇಕು. ನಾವು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಬೇಯಿಸಿರೋ ನೀರು ಸ್ವಲ್ಪ ಕಡಿಮೆ ಆಯ್ತು ಅಂತ ಹೇಳಿದ್ರೆ ನೀವು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಪಾತ್ರೆ ಎಲ್ಲ ಕ್ಲೀನಾಗಿ ಪೀಸಸ್ ಎಲ್ಲ ಮುಳುಗೋಷ್ಟು ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಬೆಂದ ಮೇಲೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅದು 15 to 20 minutes ಬೇಕಾಗುತ್ತೆ. ಚೆನ್ನಾಗಿ ನೋಡಿ, ಪೀಸಸ್ ಎಲ್ಲ ಅದು ಮಸಾಲೆ ಎಲ್ಲ ಹೀರ್ಕೊಂಡು ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಸೈಡಲ್ಲಿ ಬಿಟ್ಕೊಂಡಿದೆ. ಇವಾಗ ಇದು ಸಾಂಬಾರು ರೆಡಿಯಾಗಿದೆ ಅಂತ ಇವಾಗ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೋತೀನಿ. ಅದು ಟೇಸ್ಟ್ ಘಮ ನೋಡಿದ್ರೆ ಎಷ್ಟು ಸಖತ್ತಾಗಿದೆ. ಖಂಡಿತ ನೀವು ಮನೇಲಿ ಮಾಡ್ಕೊಳ್ಳಿ. ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಓಕೆನಾ? ನಾನು ನೆಕ್ಸ್ಟ್ ರೆಸಿಪಿ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಟನ್ ಸಾಂಬಾರಾಯಿತು, ಇವಾಗ ಮಟನ್ ಗ್ರೇವಿ ಮಾಡ್ಕೊಳ್ಳೋಣ. ಇವಾಗ ಏನಂದರೆ ಬರೀ ಸಾಂಬಾರು ಇರುತ್ತೆ. ನಮಗೆ ಕೆಲವರು ಗಟ್ಟಿ ಸಾಂಬಾರು ಬೇಕು ಅಂತಾರೆ, ಗಟ್ಟಿ ಗ್ರೇವಿ ಬೇಕು ಅಂತ ಹೇಳ್ತಾರೆ. ಆ ರೀತಿ ಮಾಡುವಾಗ ನಮಗೆ ಇವಾಗ ಹೇಗಿದ್ರೂ ನಾವು ಮಟನ್ ಬೇಯಿಸಿರ್ತೀವಲ್ವಾ, ಆ ಬೇಯ್ದಿರೋ ಮಟನಲ್ಲೇ ನಾವು ನೆಕ್ಸ್ಟ್ ಗ್ರೇವಿ ಮಾಡ್ಕೋಬೋದು. ನೋಡಿ, ಇವಾಗ ನೋಡ್ತಾ ಇದ್ದೀರಾ, ನಾನು ಗ್ರೇವಿ ಮಾಡ್ಕೊಂಬಿಟ್ಟು ರೈಸಲ್ಲಿ ನಚ್ಕೊಂಡು ತಿಂತಾಯಿದ್ದೀನಿ. ಎಷ್ಟು ಸೂಪರಾಗಿ ಬಂದಿದೆ. ಯಾವ ರೀತಿ ಮಾಡಿದ್ನಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ನಾವು ಪಾತ್ರೆ ಕಾಸಕ್ಕಿಟ್ಬಿಟ್ಟು ಬೇ ಲೀಫ್ ಅಂದರೆ ಪಲಾವ್ ಎಲೆ ಹಾಕೋತಿದ್ದೀನಿ. ಇದಕ್ಕೆಲ್ಲನೂ ಮಸಾಲೆ ಹಾಕೋಬೇಕು. ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರು ಅಂದರೆ ಹೂವು ಅಂತ ಹೇಳ್ತಾರೆ ನೋಡಿ, ಮಸಾಲೆ ಹೂವು ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು. ಬ್ರೌನ್ ಕಲರ್ ಬಂದಾದಮೇಲೆ ಇದಕ್ಕೆ ನಾವು ಟೊಮೊಟೊ ಹಾಕ್ಕೊಳ್ಳೋಣ. ಇಲ್ಲಿ ಗ್ರೇವಿಗೆ ನಾವು ಆಲ್ರೆಡಿ ಮಸಾಲೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳುವಾಗ ನಾವು ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದೆ. ಹೀಗಾಗಿ ನಾನು ಚಿಕ್ಕದಾಗಿ ಟೊಮೊಟೊ ಹಾಕ್ಕೊಂಡಿರೋದು. ಆಲ್ರೆಡಿ ನಾವು ಮಸಾಲೆ ಏನು ಸಾಂಬಾರಿಗೆ ಮಾಡ್ಕೊಂಡಿದ್ದೀವಲ್ವ, ಅದೇನೇ ನಾವು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದನ್ನೇ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾವು ಮೊದಲೇ ಸಾಂಬಾರು ಮಾಡುವಾಗ ಮಟನ್ ಎಲ್ಲ ಕ್ಲೀನಾಗಿ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ವಿ. ಅರ್ಧ ನಾನು ಸಾಂಬಾರಿಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಇಲ್ಲಿ ನಾನು ಗ್ರೇವಿ ಮಾಡ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಎಲ್ಲ ಪೀಸಸ್ನೆಲ್ಲ ಕ್ಲೀನಾಗಿ ಹಾಕ್ಕೊಳ್ಳಿ. ಮಟನ್ ಪೀಸಸ್ ಎಲ್ಲ ಹಾಕ್ಕೊಂಡ್ಮೇಲೆ ಅದಕ್ಕೆಲ್ಲ ಮಸಾಲೆ ಐಟಮ್ಸ್ ಹಾಕೊಳ್ಳೋಣ. ಅಚ್ಕಾರದ ಪುಡಿ, ಇವಾಗ ನಾನು ಸಾಂಬಾರು ಮಾಡುವಾಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೆ. ಬಟ್ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ತಿಲ್ಲ, ಅಚ್ಕಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಥರ ಗರಂ ಮಸಾಲ ಪೌಡ್ರು ಮತ್ತು ಧನಿಯಾ ಪೌಡ್ರು ಇವೆರಡನ್ನೂ ಮಿಕ್ಸ್ ಮಾಡ್ಕೊಂಡು ಹಾಕೋತಿದ್ದೀನಿ. ಅದೇ ಥರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ, ಏನಕ್ಕಂದರೆ ನಾವು ಮಟನ್ ಬೇಯಿಸುವಾಗನೇ ನಾವು ಉಪ್ಪು ಹಾಕ್ಕೊಂಡ್ಬಿಟ್ಟು ಬೇಯಿಸಿರ್ತೀವಿ, ಹೀಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಓಕೆ, ಇದನ್ನೆಲ್ಲ ಆದಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಸಾಲೆ ನಾವು ಹಾಕಿದ್ದೀವಲ್ವ, ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಕ್ಲೀನಾಗಿ ಮಟನ್ ಜೊತೆ ಬೆರಿಬೇಕು. ಆ ಥರ ಬೆರ್ತಾದಮೇಲೆ ನಾವು ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಳ್ಳೋಣ. ಕರಿಬೇವಿನ ಎಲೆ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಾನು ಮಾಡೋ ಪ್ರತಿ ನಾನ್ ವೆಜ್ಜಲ್ಲಿ ಖಂಡಿತ ಕರಿಬೇವು ಹಾಕ್ತೇನೆ. ಮತ್ತು ಇವಾಗ ನಾನು ಹಾಕೋತಾ ಇರೋದು ಮಸಾಲೆ, ಇದು ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ. ಅದೇನು ನಾವು ಫಸ್ಟಿಗೆ ಸಾಂಬಾರು ಮಾಡೋಕ್ಕೆ ಹಾಕ್ಕೊಂಡಿದ್ದೀವಲ್ಲ, ಅದರಲ್ಲಿ ಹಸಿರು ಮೆಣಸಿನ್ಕಾಯಿ ಮಾತ್ರ ಸ್ಕಿಪ್ ಆಗಿರುತ್ತೆ. ಮಿಕ್ಕಿದ್ದೆಲ್ಲ ಮಸಾಲೆ ಐಟಮ್ಸು ಇದರಲ್ಲೇ ಆ್ಯಡ್ ಮಾಡಿರ್ತೀನಿ ನಾನು. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಬೇಯಿಸೋಕ್ಕೆ ನೀರು ಹಾಕ್ಕೊಳ್ಳೋಣ. ತುಂಬ ನೀರು ಹಾಕೋಬಾರ್ದು ಇದಕ್ಕೆ, ಏನಕ್ಕಂದರೆ ಇದು ನಮಗೆ ಬಂದುಬಿಟ್ಟು ಗ್ರೇವಿ ಕರಿ ಥರ, ಇದು ಗಟ್ಟಿ ಗೊಜ್ಜು ಥರ ಅಂತಾರಲ್ಲ, ಆ ಥರ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಮಾಡ್ತಾಯಿರೋದು. ಅದೇನು ನಮಗೆ ಬೇಯಿಸಿರೋ ನೀರಿರುತ್ತೆ ನೋಡಿ, ಅದನ್ನ ಸ್ವಲ್ಪ ಎತ್ತಿಟ್ಕೊಂಡಿರಿ, ಅದನ್ನು ಇವಾಗ ಆ್ಯಡ್ ಮಾಡ್ಕೊಳ್ಳಿ. ಕ್ಲೀನಾಗಿ ಆ್ಯಡ್ ಮಾಡ್ಕೊಂಬಿಟ್ಟು ಜಾಸ್ತಿ ಮತ್ತೆ ಎಕ್ಸ್ಟ್ರಾ ನೀರು ಬೆರ್ಸೋಕ್ಕೆ ಹೋಗಬೇಡಿ. ಬೇಕಿದ್ದರೆ ಸ್ವಲ್ಪ ಒಂದು ಸಣ್ಣ ಗ್ಲಾಸಲ್ಲಿ ಬೇಕಿದ್ದರೆ ಹಾಕ್ಕೊಳ್ಳಿ, ಯಾಕಂದರೆ ನಿಮಗೆ ಆ ಮಸಾಲೆ ಇನ್ನೂ ಸ್ವಲ್ಪ ಬೇಯಬೇಕು. ಈ ಕುಕ್ಕರ್ ನಾವು ಹಾಕಿದಾಗ ಒಂದೊಂದು ಸರ್ತಿ ಬೇಯ್ದಿರಲ್ಲ, ಆ ರೀತಿ ಏನಾರು ನಿಮಗೆ ಇತ್ತಂದರೆ ಇದರಲ್ಲಿ ಹಾಕಿಬಿಟ್ಟು ಬೇಯಿಸ್ಬೋದು. ನೋಡಿ, ಇವಾಗ ಚೆನ್ನಾಗಿ ಬೇಯ್ದಿದೆ. ಇದು ಕೂಡ ಅಷ್ಟೇ, ಮಸಾಲೆ ಎಲ್ಲ ಬೇಯ್ದುಬಿಟ್ಟು ಎಣ್ಣೆ ಎಲ್ಲ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕುತ್ಕೊಂಡಿದೆ. ಅದು ರೆಡಿಯಾಗಿದೆ. ಇವಾಗ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸರ್ವ್ ಮಾಡ್ಕೊಂಡಾಗ ಸೂಪರಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರ್ ಅಲ್ಟಿಮೇಟ್ ಆಗಿದೆ. ನೀವು ಖಂಡಿತ ಮುದ್ದೆಗೆ ಸಾಂಬಾರು, ರೈಸ್ಗೆ ಈ ಥರ ಗ್ರೇವಿ ಮಾಡ್ಕೊಳ್ಳಿ. ಮನೇಲೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಎರಡು ಐಟಮ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನೀವು ಮಾಡಿದರೆ ನನ್ನ ಜೊತೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನನ್ನ ಎಲ್ಲ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ.